ಸಾರ್ ಈ ಥರ ಫಿಫ್ಟಿ ರುಪೀಸ್ ಪ್ಲಾನ್ ಮಾಡ್ತಾಯಿದ್ದೀವಿ ಅಂದಾಗ ಏನಕ್ಕೆ ಅಂತ ಕೇಳಿದ್ರು ಇಲ್ಲ ಈ ಥರ ಜನ ಇಷ್ಟು ಜನ ಫ್ಲೋ ಆಗ್ಬೇಕಲ್ವಾ ಆ ಗುಡ್ ಐಡಿಯಾ ಆಯ್ತು ಜನ ನೋಡ್ಬಿಟ್ರೆ ಸಾಕು ನಿಮ್ಗೆ ಬೇರೆ ಕಡೆ ಅದಕ್ಕೋಸ್ಕರ ಮಾಡಿ ನಮ್ಮ ಫ್ರೆಂಡ್ಸ್ ಸಾಕು ಸಾರಿ ಸರ್ ಲೇಟ್ ಆಗಿದೆ ಅದಕ್ಕೆ ಪುಸ್ತಕ ಕಾಯ್ದಿದೀರಾ ದಯವಿಟ್ಟು ಒಂದು ಮುಸ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಗಿತ್ತು ಸಾರಿಯಾ ಕ್ಷಮಿ ನಾಗೇಂದ್ರ ಪ್ರಸಾದ್ ಅವರ ಸ್ಟುಡಿಯೋದಲ್ಲಿ ಅಲ್ಲಿ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗಿತ್ತು ಅದಕ್ಕೆ ಮುಂಚೆ ಬಿ ಗಣಪತಿ ಅವರು ಅವರ ಒಂದು ಇಂಟರ್ವ್ಯೂ ಸೊ ಹಾಗಾಗಿ ಸತತವಾಗಿ ಸಾರಿ ಕ್ಷಮೆ ಇಲ್ಲ ತಪ್ಪಾಗಿದೆ ಕ್ಷಮೆ ಇಲ್ಲಿ ಕ್ಷಮೆ ಇದು ಅಲ್ಲ ನಿಶ ನಿಶಯ ಕ್ಷಮೆ ಇದೆ ಓಕೆ ಇದೇ ಜನವರಿ ಹದಿನಾರನೇ ತಾರೀಕು ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇದರ ಬಗ್ಗೆ ರಾಘವೇಂದ್ರ ರೆಡ್ಡಿ ಸರ್ ಅವರು ಮಾತಾಡಬೇಕು ಪ್ಲೀಸ್ ಎಲ್ರಿಗೂ ನಮಸ್ಕಾರ ಸೊ ಒಂದು ಟೀಸರು ಟ್ರೈಲರು ಸಾಂಗ್ಸು ತಾವೆಲ್ಲ ನೋಡಿದ್ದೀರಿ ಸೊ ಇದು ಮೂರನೇದು ಅಥವಾ ಲಾಸ್ಟ್ ಪ್ರೆಸ್ ಮೀಟ್ ಅಂತ ಅಂದ್ಕೊಂಡಿದ್ದೀವಿ ನಾವು ಹದಿನಾರನೇ ತಾರೀಕು ನಮ್ಮ ಸಂಕ್ರಾಂತಿ ಹಬ್ಬಕ್ಕಂತಲೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿವಿ ಆ್ಯಕ್ಚುಲಿ ನವೆಂಬರ್ ಚಿಲ್ಡ್ರನ್ಸ್ ಡೇ ರಿಲೀಸ್ ಆಗಬೇಕಾಗಿತ್ತು ಬಟ್ ಆ ಸಂತೋಷ್ ಲಾಡಿ ಸರ್ ನಿಮಗೆಲ್ಲರಿಗೂ ಗೊತ್ತಿದೆ ಸೊ ಫೈನಲಿ ಅದು ಒಂದು ಅಚೀವ್ ಮಾಡಿದ್ದೀವಿ ಸರ್ ಅದರ ಒಂದು ಚಿಕ್ಕ ಆ್ಯಕ್ಟಿಂಗ್ ಮಾಡಿಸ್ಲಿಕ್ಕೆ ಸೊ ಈ ಸಿನಿಮಾ ಮಕ್ಕಳಿಗೋಸ್ಕರ ಮಾಡಿರೋ ಸಿನಿಮಾ ಸರ್ ಪ್ರತಿ ಸಾರಿ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀವಿ ಭಾರತೀಯ ಟೀಚರ್ ಇವರೇ ಏಳನೇ ತರಗತಿ ಭಾರತೀಯ ಟೀಚರ್ ಸೊ ಒಂದು ಊರನ್ನು ಕಂಪ್ಲೀಟ್ ಆಗಿ ಎಜುಕೇಟೆಡ್ ಕನ್ನಡ ಓದಲು ಬರೆಯಲು ಕಲಿಸ್ತಾರೆ ಅದ್ರ ಮಧ್ಯದಲ್ಲಿ ಸಿ ಕೆ ಚಂದ್ರ ಸರ್ ಮಾಸ್ಟರ್ ಪಾತ್ರ ಏನು ಪಿ ಸಿ ಆದಿತ್ಯ ಸರ್ ಮಾಡಿದ್ದಾರೆ ಅವ್ರದ್ದು ಪಾತ್ರ ಏನು ಅವರು ಎಷ್ಟು ಸಪೋರ್ಟ್ ಮಾಡುವುದು ಎಜುಕೇಷನ್ಗೆ ಅನ್ನೋದನ್ನು ತೋರಿಸಿದ್ವಿ ಸಿನಿಮಾದಲ್ಲಿ ಸೊ ಇದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದಕ್ಕೆ ಮಕ್ಕಳು ಸಿನಿಮಾ ನೋಡಿದ್ರೇ ನಮಗೆ ಏನು ನಾವು ಸಿನಿಮಾ ಮಾಡಿದ್ದೀವಿ ಸೊ ಅದಕ್ಕೊಂದು ಪ್ರಯೋಜನ ಸಿಗುತ್ತೆ ಎಲ್ಲ ಕನ್ನಡ ಸರ್ಕಾರಿ ಶಾಲೆ ಮಕ್ಕಳು ಈ ಸಿನಿಮಾ ನೋಡಲೇಬೇಕಾದಂಥ ಸಿನಿಮಾ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಈ ಮೆಸೇಜನ್ನು ತಾವು ಕೂಡ ಮೀಡಿಯಾದವರು ನಮ್ಮ ಕಲ್ಪಿಸಿದ್ರೆ ತುಂಬ ಒಳ್ಳೆಯದು ಒಂದು ಹಂಡ್ರೆಡ್ ಥಿಯೇಟರ್ ಹತ್ರ ರಿಲೀಸ್ ಮಾಡ್ತಾ ಸೊ ಒಂದು ಬಿಗ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ ಮಕ್ಕಳು ಮಾಡಿರೋ ಶಾಲೆ ಮಕ್ಕಳು ರೂಪಾಯಿ ಕೊಟ್ಟು ರೂಪಾಯಿಗೆ ಸಿಂಗಲ್ ಅಲ್ಲಿ ಫಿಫ್ಟಿ ಗ್ರೌಂಡ್ ವರ್ಕ್ ಮಾಡಿದ ಸರ್ಕಾರಿ ಶಾಲೆಗೆ ಹೋಗಿ ನೋಡಿದಾಗ ಸರ್ಕಾರ ಯಾರು ಅವ್ರಿಗೆ ಸಿನಿಮಾ ನೋಡಿ ಅಂತ ಹೇಳಲ್ಲ ಶಾಲೆ ಮಾಸ್ಟರ್ ಸಿನಿಮಾ ನೋಡಿ ಅಂತ ಹೇಳಲ್ಲ ಸೊ ಅದಕ್ಕೋಸ್ಕರ ಒಂದು ದೊಡ್ಡ ಅನೌನ್ಸ್ಮೆಂಟ್ ಧೈರ್ಯ ಮಾಡಿ ಮಾಡಿದೀವಿ ಐವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ಬೋದು ಶಾಲೆ ಮಾಸ್ಟರ್ ಆಗಲಿ ವಿದ್ಯಾರ್ಥಿಗಳಾಗಲಿ ಪಬ್ಲಿಕ್ ಆಗಲಿ ಸೊ ನಾವು ಬರೀ ಶಾಲೆ ಮಕ್ಕಳಿದೆ ಅಂದರೆ ಮತ್ತೆ ಅಲ್ಲೊಂದು ಐ ಡಿ ಕಾರ್ಡ್ ತೊಗೊಂಡ್ಬಾ ಈ ಥರ ತೊಂದರೆ ಅಂತ ಸಿನಿಮಾ ಟಿಕೆಟೇ ಐವತ್ತು ರೂಪಾಯಿ ಮಾಡಿದ್ದೀವಿ ನಾವು ಸಿನಿಮಾ ಮಾಡಿದ ಉದ್ದೇಶ ಮಕ್ಕಳಿಗೆ ತಲುಪಲಿ ಅಂತ ಸರ್ ದಯಮಾಡಿ ಇದನ್ನು ತಾವು ಕೂಡ ಅನೌನ್ಸ್ಮೆಂಟ್ ಮಾಡಿ ಫಿಫ್ಟಿ ರುಪೀಸ್ಗೆ ಸಿಂಗಲ್ ಸ್ಕ್ರೀನ್ ಏನಿದೆ ಕರ್ನಾಟಕದ ಯಾವ ಥಿಯೇಟ್ರಲ್ಲಿ ಇದ್ದರೂ ಸರಿ ಅಲ್ಲಿ ಐವತ್ತು ರೂಪಾಯಿಗೆ ನಾವು ಟಿಕೆಟ್ ಮಾಡಿದ್ದೀವಿ ಸರ್ ಥೇಟ್ರ್ ಅವ್ರ ಹತ್ರ ಒಂದು ದೊಡ್ಡ ರಿಸ್ಕ್ ತೊಗೊಂಡು ಈ ಕೆಲಸ ಮಾಡಿದ್ದೀವಿ ಸೊ ಇದಕ್ಕೆ ತಮ್ಮ ಎಲ್ಲರೂ ಬೆಂಬಲ ಇರಲಿ ಸರ್ ಇಲ್ಲ ಆಸ್ ಆಫ್ ನಾವು ಸ್ಪಾನ್ಸರ್ಸ್ ಅಂದ್ರೆ ಸ್ಕೂಲ್ ಮಕ್ಕಳಿಗೆ ಸಿನಿಮಾ ತೋರಿಸ್ಲಿಕ್ಕಂತ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಿದ್ದಾರೆ ಅವರೆಲ್ಲರೂ ಮುಂದೆ ಬಂದಿದ್ದಾರೆ ಸೊ ನಾಳೆ ನಡೆದ ಅವರೆಲ್ಲರೂ ಟಿಕೆಟ್ ಅವ್ರು ನಾವು ನಾವು ತೋರಿಸ್ತೀವಿ ಒಂದು ಶಾಲೆ ಮಕ್ಕಳಿಗೆ ನಾನು ಇನ್ನೊಂದು ಶಾಲೆ ಮಕ್ಕಳಿಗೆ ಅಂತ ನನ್ನ ಫ್ರೆಂಡ್ ಸರ್ಕಲ್ ಏನಿದೆ ಅವರು ಆಲ್ರೆಡಿ ಮುಂದೆ ಬಂದಿದ್ದಾರೆ ಅವ್ರ ಹೆಸರಲ್ಲಿ ಅವರೇ ಟಿಕೆಟ್ ಬುಕ್ ಮಾಡಿಬಿಟ್ಟು ಶಾಲೆಗಳಿಗೆ ತೋರಿಸ್ತಾರೆ ಅದೇ ತರ ಯಾರಾದರೂ ಮುಂದೆ ಬಂದ್ರೆ ಅವರು ಬಲ್ಕ್ ಆಗಿ ಬುಕ್ ಮಾಡಿದ್ರು ಶಾಲೆಯದು ಏನಿದೆ ಟೈಮಿಂಗ್ ಕೂಡ ಅಡ್ಜಸ್ಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಥಿಯೇಟ್ರ್ ಅವರು ಸೊ ಇದು ಮಾತುಕತೆ ನಡೀತದೆ ಬಟ್ ಸಿನಿಮಾ ರಿಲೀಸ್ ಆಗಿ ಏನು ಮೆಸೇಜ್ ಬರುತ್ತೆ ಅನ್ನೋದೇ ಮೇನ್ ಅಲ್ವಾ ಸರ್ ನಮಸ್ತೆ ಮುಖ್ಯವಾಗಿ ಭಾರತೀಯ ಟೀಚರ್ ಏಳನೇ ತರಗತಿ ಚಿತ್ರದ ಮುಖ್ಯ ಕಥಾವಸ್ತು ಈಗಾಗಲೇ ಹೇಳಿರೋ ಹಾಗೆ ಭಾರತೀಯ ಎನ್ನುವ ಏಳನೇ ತರಗತಿ ಓದುವ ಹುಡುಗಿ ತನ್ನ ಊರಿಗೆ ಸಂಪೂರ್ಣವಾಗಿ ಕನ್ನಡ ಅಂದ್ರೆ ಓದುವ ಬರೆಯುವ ಒಂದು ಸಂಕಲ್ಪ ಕಲಿಸುವ ಹಾಗೆ ಮಾಡುವಂತ ಸಂಕಲ್ಪ ಮಾಡ್ತಾರೆ ಅದನ್ನು ಹೇಗೆ ಸಾಧಿಸ್ಕೊಳ್ತಾಳೆ ಅಂತಕ್ಕದ್ದು ಕತೆ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾವು ಭಾವಿಸಿದೀವಿ ನಮ್ಮ ಶ್ರಮ ಅದರಲ್ಲಿ ಎದ್ದು ಕಾಣ್ತಾ ಇದೆ ಹಾಡುಗಳಿಂದ ಅದರದ್ದು ಜೀವ ತಳೆದಿದೆ ಇಡೀ ಚಿತ್ರ ಕೊನೆಯದಾಗಿ ನಾವು ಈ ಒಂದು ಮುಖ್ಯವಾದ ಅಂಶವನ್ನು ನಾನು ಇಲ್ಲಿ ಬಯಸ್ತೇನೆ ಏನಪ್ಪಾ ಅಂತಂದ್ರೆ ಈ ಚಿತ್ರ ಯಾಕೆ ನೋಡ್ಬೇಕು ಅನ್ನುವಂಥದ್ದಕ್ಕೆ ನಮ್ಗೆ ನಮ್ಮದೇ ಆದಂತ ಒಂದೆರಡು ಕಾರಣಗಳಿದೆ ಏನು ಈ ಚಿತ್ರದಲ್ಲಿ ಚಿತ್ರದ ಮೂಲಕ ನಾವು ಈ ಚಿತ್ರದ ಮೂಲಕ ನಾವು ಒಂದು ಸಂದೇಶವನ್ನ ಒಂದು ಸಾಮಾಜಿಕ ಕಾಳಜಿಯನ್ನ ನಾವು ಈ ಮಗುವಿನ ಮೂಲಕನೇ ಹೇಳಿಸೋ ಪ್ರಯತ್ನ ಮಾಡಿದೀವಿ ಏನಪ್ಪಾ ಅಂತಂದ್ರೆ ಚಿತ್ರದ ಕೊನೆಯಲ್ಲಿ ಪಾತ್ರ ತ ಒಂದು ಮನವಿಯನ್ನ ಮಾಡ್ಕೊಳ್ತದೆ ಅದು ಸಂತೋಷ್ ಲಾಡ್ ಅವರು ಮಾಡಿರುವಂತಹ ಒಂದು ಪಾತ್ರದಲ್ಲಿ ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕ ಪೂರ್ತಿ ಕನ್ನಡದಿಂದ ಕನ್ನಡಿಗರಿಂದ ತುಂಬಿರಬೇಕು ಅನ್ನುವಂತ ರೀತಿಯಲ್ಲಿ ಅಂದ್ರೆ ನಾನು ಮನಸ್ಸು ಮಾಡಿ ಒಂದು ಹಳ್ಳಿಯನ್ನು ಬದಲಾಯಿಸಿದೆ ಹಾಗೆ ನನ್ನ ಹಾಗೆ ಲಕ್ಷಾಂತರ ಮಕ್ಕಳು ಇದ್ದಾರೆ ಪ್ರತಿ ಮಕ್ಕಳು ಕೂಡ ಒಂದು ಹತ್ತತ್ತು ಜನಕ್ಕೆ ವಿದ್ಯಾದಾನ ಮಾಡಿದ್ರೆ ಇಡೀ ಕರ್ನಾಟಕ ಇನ್ನೊಂದೈದು ವರ್ಷದಲ್ಲಿ ಕನ್ನಡಿಗ್ರ ಕನ್ನಡಿಗರಿಂದ ತುಂಬಿರ್ತದೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಒಂದು ಮನವಿ ಮಾಡೋ ಮೂಲಕ ನಾವು ಅದನ್ನ ಚಿತ್ರಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀವಿ ಇದೇ ಉದ್ದೇಶ ಈ ಸಿನಿಮಾವನ್ನ ಯಾಕೆ ಮಕ್ಕಳು ನೋಡಬೇಕು ಅಂದ್ರೆ ಚಿತ್ರದಿಂದ ಒಂದು ಸ್ಫೂರ್ತಿ ಪಡೆದು ಪ್ರತಿ ಮಕ್ಕಳು ಕೂಡ ಕನಿಷ್ಠ ಒಂದು ಹತ್ತತ್ತು ಜನಕ್ಕೆ ವಿದ್ಯಾದಾನ ಮಾಡಬೇಕು ಅನ್ನುವಂತ ಸಂಕಲ್ಪ ಮಾಡಬೇಕು ಒಬ್ಬ ಗುರುಗಳು ಕನಿಷ್ಠ ರೀತಿಯ ಹತ್ತತ್ತು ಮಕ್ಕಳನ್ನು ಗುರುತಿಸಿ ಅವರಲ್ಲಿ ಸ್ಫೂರ್ತಿ ತುಂಬಿ ಪ್ರೋತ್ಸಾಹ ನೀಡಿ ಮಾರ್ಗದರ್ಶನ ಮಾಡಿದ್ರೆ ಒಬ್ಬ ಶಿಕ್ಷಕರಿಂದ ಒಂದು ನೂರು ಜನ ಕನ್ನಡಿಗರಾಗೋದಕ್ಕೆ ಸಾಧ್ಯ ಇರ್ತದೆ ಹಾಗೆ ಇನ್ನು ದೊಡ್ಡವರು ಯಾಕೆ ನೋಡ್ಬೇಕಂದ್ರೆ ಮಕ್ಕಳನ್ನ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಪೋಷಕರು ಅವ್ರಿಗೆ ಪ್ರೋತ್ಸಾಹ ನೀಡೋದಕ್ಕೆ ಮತ್ತೆ ಜನಗಳು ನೋಡಿ ಅವರ ಈ ಕಾರ್ಯವನ್ನ ಪ್ರೋತ್ಸಾಹಿಸೋದಕ್ಕೆ ಟೋಟಲ್ ಆಗಿ ಪ್ರತಿಯೊಬ್ಬರೂ ಕೂಡ ಈ ಸಿನಿಮಾವನ್ನ ಯಾಕೆ ನೋಡಬೇಕು ಅನ್ನುವಂತಹ ನಮ್ದೇ ಆದ ನಿರ್ದಿಷ್ಟ ಕಾರಣಗಳಿದೆ ಇದೆಲ್ಲವನ್ನ ಮುಂದಿಟ್ಟುಕೊಂಡು ಕನ್ನಡಿಗರಲ್ಲಿ ನಾವು ಸಂಪೂರ್ಣವಾಗಿ ವಿನಮ್ರವಾಗಿ ಮನವಿ ಮಾಡ್ತಾ ಇದ್ದೀನಿ ಚಿತ್ರವನ್ನ ದಯವಿಟ್ಟು ಚಿತ್ರಮಂದಿರಗಳಲ್ಲಿ ನೋಡಿ ಹರಸಿ ಹಾರೈಸಿ ಇದು ಕನ್ನಡ ಜಾಗೃತಿಯ ಒಂದು ಮೊದಲ ಹೆಜ್ಜೆ ಒಂದು ಆಂದೋಲನದ ಮೊದಲ ಹೆಜ್ಜೆ ಅಂತ ನಾನು ಭಾವಿಸ್ತೀನಿ ನಮಸ್ಕಾರ ನಾನ್ ನಿಮ್ಮ ಪ್ರೀತಿ ಯಶಿಕಾ ನಿಸರ್ಗ ಇದೇ ತಿಂಗಳು ಜಾನ್ವರಿ ಹದಿನಾರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತಾವೆಲ್ಲರೂ ತಪ್ಪದೆ ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಸಪೋರ್ಟ್ ಎಲ್ಲ ನಮ್ಮ ಇರಬೇಕು ಅಂತ ಕೇಳ್ಕೊಂಡಿ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ ಆ ಯಾವತ್ತೋ ಒಂದ್ ದಿನ ನಂದು ಅಂತ ಒಂದ್ ಸಿನ್ಮಾ ರಿಲೀಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ ಬಟ್ ಇಷ್ಟು ಬೇಗ ಆಗ್ತಾ ಇದೆ ತುಂಬಾ ಖುಷಿ ಆಗ್ತಾ ಇದೆ ಅಹ್ ಭಾರತೀದು ಮೈಂಡ್ಸೆಟ್ ಅವಳ್ದು ದೊಡ್ಡ ಆಸೆ ಕಸ ಏನಿದೆ ಅಂದ್ರೆ ಅವಳು ಮಾತ್ರ ಕಲಿಬ ಅಂದ್ರೆ ಅವಳದು ಅವಳ ಮಾತ್ರ ನೋಡ್ಕೊಳಲ್ಲ ಅಂದ್ರೆ ಅವ್ಳು ಮಾತ್ರ ಓದ್ಬೇಕು ಆ ತರ ಇಲ್ಲ ಅವಳ ಕ್ಯಾರೆಕ್ಟರ್ ಪ್ರತಿಯೊಬ್ರು ಕೂಡ ನಮ್ಮ ಮಾತೃ ಭಾಷೆ ಕನ್ನಡದಲ್ಲಿ ಓದೋ ಹಾಗೆ ಬರೆಯೋ ಹಾಗೆ ಮಾಡ್ಬೇಕು ಅನ್ನೋದು ಅವಳ ಆಸೆ ಕನ್ಸು ಎಲ್ಲವೂ ಕೂಡ ಆಗಿರುತ್ತೆ ಅವಳು ಅದನ್ನ ಹೇಗೆ ಸಕ್ಸಸ್ ಮಾಡ್ಕೋತಾಳೆ ಅನ್ನೋದು ಈ ಮೂವಿ ಇರುತ್ತೆ ತಮ್ಮ ಸಪೋರ್ಟ್ ಇರ್ಲೇಬೇಕು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರೋಹಿತ್ ಅಂತ ಮೊದಲನೇದಾಗಿ ಮತ್ತೊಮ್ಮೆ ಸಾರಿ ಕೇಳ್ತೀನಿ ಲೇಟಾಗಿದೆ ಅದಕ್ಕೆ ನಮ್ಮ ಸಿನಿಮಾ ಭಾರತೀಯ ಟೀಚರ್ ಇದೇ ಸಂಕ್ರಾಂತಿ ಹಬ್ಬಕ್ಕೆ ಜನವರಿ ಹದಿನಾರು ರಿಲೀಸ್ ಆಗಲಿದೆ ಸರ್ ಹೇಳ್ದಂಗೆ ಬರೀ ಐವತ್ತು ರೂಪಾಯಿಗೆ ಒಂದು ದೊಡ್ಡ ಚಾಕ್ಲೇಟು ಸಿಗಲ್ಲ ಆ ಪ್ರೈಸ್ಗೆ ನಮ್ಮ ಸಿನಿಮಾ ಟಿಕೆಟ್ ಸಿಗ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ವೀಕ್ಷಿಸಿ ನಮ್ಮ ಸಿನಿಮಾನ ಹಾಗೂ ನಮ್ಮನ್ನೆಲ್ಲರನ್ನು ಆಶೀರ್ವದಿಸಿ ಅಂತ ಕೇಳ್ಕೊತಾ ಇದ್ದೀನಿ ನನ್ನ ಪಾತ್ರ ರಾಜಶೇಖರ ಅಂತ ಸರ್ ರಾಜಶೇಖರ ನಾವೇ ಪ್ರತಿ ಡೇ ಟು ಡೇ ಲೈಫಲ್ಲಿ ನೋಡಿರ್ತೀವಿ ಬಿಸ್ನೆಸ್ ಮ್ಯಾನ್ಸು ಅವರು ಇವರು ಎಷ್ಟೇ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರು ಬೇರೆಯವ್ರು ಯಾರಾದರೂ ಬಂದು ಲಂಚ್ ಆಗಿಂಚ ಅಂತ ಕೇಳ್ತಿರ್ತಾರೆ ಸೊ ಆ ಸ್ಟೋರಿಯಿಂದ ಹುಟ್ಟಿದ್ದು ರಾಜಶೇಖರನ ಪಾತ್ರ ಆ ಪಾತ್ರ ಮಾಡಬೇಕಾದ್ರೆ ತುಂಬ ಆಗಿ ಇತ್ತು ಸೊ ನಮ್ಮ ಪ್ರಸನ್ನ ಸರ್ ನನಗೆ ಅಲ್ಲೇ ಟಿಪ್ಸ್ ಕೊಟ್ಟು ಆ್ಯಕ್ಟಿಂಗ್ಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಹಾಗೂ ನಮ್ಮ ಎಲ್ಲ ಕೋ ಆ್ಯಕ್ಟರ್ಸ್ಗೂ ದೊಡ್ಡ ಥ್ಯಾಂಕ್ ಯು ಅವರೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಕೋಪರೇಟಿವ್ ಆಗೂ ನೋಡಿದ್ದಾರೆ ಸೊ ಇವರೆಲ್ಲರ ಸಪೋರ್ಟಿಂದ ನಾನು ಪರ್ಫಾರ್ಮ್ ಮಾಡೋದಾಯಿತು ಎಸ್ ಇದೊಂದು ಇಂಟ್ರಿ ಮುಗಿಸ್ಕೊಂಬ್ರಾಫಿಕ್ಸ್ ಕರ್ಕೊಂಡ್ಬಿಟ್ಟೆ ಸರ್ ಸರ್ ನಾನು ಇದರಲ್ಲಿ ಒಂದು ಅಶೋಕ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ ಸಂಕ್ರಾಂತಿ ಹಬ್ಬದ ನಂತರ ನಮ್ಮ ಭಾರತೀಯ ಟೀಚರ್ ರಿಲೀಸ್ ಆಗ್ತಾ ಇದೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಇಡೀ ಕರ್ನಾಟಕದ ಎಲ್ಲರೂ ಹೇಳ್ತಾರೆ ಸೊ ಎಳ್ಳು ಬೆಲ್ಲ ತಿಂದು ಈ ಸರಿ ಇಡೀ ಕರ್ನಾಟಕ ಜನತೆ ಭಾರತೀಯ ಟೀಚರ್ ಸಿನಿಮಾ ನೋಡಿ ಅಷ್ಟೇ ನನ್ನ ಕೋರಿಕೆ ನಾನು ಒಂದು ಅಶೋಕ ಒಬ್ಬ ಹೆಸ್ಸೈ ಅವನು ನನಗೂ ಮತ್ತು ಲೀಡ್ ಆ್ಯಕ್ಟ್ರ್ ಆಗಿದ್ದಾರೆ ರೋಹಿತ್ ಅಂದರೆ ರಾಜಶೇಖರ್ಗೂ ಟಗ್ ಆಫ್ ವಾರ್ ಆಗುತ್ತೆ ಅದು ನಮ್ಮಿಬ್ಬರ ಈಗ ಆ ಭಾರತಿ ನೋಡುವ ಕನಸು ಏನಿರುತ್ತೆ ಅದಕ್ಕೆ ಸ್ವಲ್ಪ ಮುಟ್ಕೋ ಹಾಕೋಂಗೆ ಏನಾದರೂ ಪ್ರಾಬ್ಲಮ್ ಆಗೋ ಥರ ಕ್ರಿಯೇಟ್ ಆಗುತ್ತೆ ಬಟ್ ನಮಗೂ ಅವರು ಭಾರತೀಗೂ ಯಾವುದೇ ರೀತಿ ಇರೋದಿಲ್ಲ ಬಟ್ ಮನುಷ್ಯರು ಈಗ ಏನನ್ನ ಮಾಡಿಸುತ್ತೆ ಅನ್ನೋದು ಅಂದರೆ ನನ್ನ ಪೊಲೀಸ್ ಒಂದು ಈಗ ಇರುತ್ತೆ ಅವ್ರಿಗೂ ಒಂದು ಈಗ ಇರುತ್ತೆ ಹೋರಾಟಗಾರ ಸೊ ಅದು ನಾ ಸ್ಕ್ರೀನ್ಪ್ಲೇಲಿ ಪ್ರಸನ್ನ ಸರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಹೋಲ್ ಟೀಮ್ ಸುಖವಾಗಿತ್ತು ಕೆಲಸ ಮಾಡೋಕ್ಕೆ ಯಾವುದೇ ರೀತಿ ಜನ ಕ್ರೌಡ್ ಫುಲ್ ಆಗ್ಬೇಕು ಆತರ ಈ ಥರ ಏನ್ ಬೇರೆ ಇಂಟೆನ್ಷನ್ ಅಲ್ಲ ನಮ್ಮ ನಮ್ಮ ಕಂಟೆಂಟು ರೀಚ್ ಆಗಲಿ ನಾವು ಮಾಡಿರೋ ಕಂಟೆಂಟ್ ಜನ ನೋಡ್ಬೇಕು ಅದು ಜನಕ್ಕೆ ಏನಕ್ಕೆ ರೀಚ್ ಆಗ್ಬೇಕಂದ್ರೆ ಅದರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ನೀವು ಕೂಡ ನೀವೆಲ್ಲರೂ ನಿಮ್ಗೆ ಅನ್ಸುತ್ತೆ ಹೌದು ಇದರಲ್ಲಿ ತುಂಬಾ ಒಳ್ಳೆ ಕಂಟೆಂಟ್ ಇದೆ ಒಳ್ಳೆ ಮೆಸೇಜ್ ಇದೆ ಒಳ್ಳೆ ಸಬ್ಜೆಕ್ಟ್ ಇದೆ ಅಂತ ನಂಗೆ ಅನ್ಸುತ್ತೆ ಸೊ ಅದೇ ರೀಸನ್ ಇಟ್ಕೊಂಡು ಸೆಕೆಂಡ್ ಥಾಟ್ ಮಾತಾಡಿಲ್ಲ ಪ್ರೊಡ್ಯೂಸರ್ಗೆ ನಾವು ದುಡ್ಡು ಬರುತ್ತೆ ಅನ್ನೋದು ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಮಾಡೋದು ಇಲ್ಲ ಗೌಡ್ರೆ ಜನ ನೋಡಿದ್ರೆ ಗಟ್ಟಿ ಮನ್ಸು ಅವ್ರಿಗೆ ಬಿಕಾಸ್ ನಾನು ಸ್ಟಾರ್ಟಿಂಗ್ ಡೇನು ಹೇಳಿದೆ ಅವ್ರಿಗೇನು ಈ ಸಿನಿಮಾ ಮಾಡಬೇಕು ಕಮರ್ಷಿಯಲಿ ನಾನೇನೋ ಇದು ಮಾಡ್ಕೋತೀನಿ ಸಾಧನೆ ಮಾಡ್ತೀನಿ ಆ ಅಲ್ಲ ಬಟ್ ನಾವೇನಿಂಗ್ ಕೇಳ್ತಿದ್ದೀವಿ ನಿಮ್ಗೆ ರಿಕ್ವೆಸ್ಟ್ ಇದ್ದೀವಿ ಅಂದರೆ ಈ ತರ ಒಳ್ಳೆ ಕಾಸ್ ಇಕೊಂಡು ಸಿನಿಮಾ ಮಾಡಿದವ್ರಿಗೆ ದಯವಿಟ್ಟು ನೀವೆಲ್ಲರೂ ಆದಷ್ಟು ಸಪೋರ್ಟ್ ಮಾಡಿ ಈ ವಿಷಯ ವೈರಲ್ ಮಾಡಿ ಏನಕ್ಕೆ ವೈರಲ್ ಅಂದ್ರೆ ಬಿಕಾಸ್ ನಮಗೆ ಜನ ನೋಡಲಿ ಈಗ ಆಲ್ರೆಡಿ ನಮ್ಮ ಹೀರೋ ಹೇಳಿದ್ರು ಐವತ್ತು ರೂಪಾಯಿ ಒಂದು ಚಾಕ್ಲೇಟ್ ಸಿಗಲ್ಲ ಅಂತ ಅಷ್ಟೇ ಪ್ರೂವ್ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು ನಮಗೋಸ್ಕರ ನೀವು ಇದನ್ನ ಪ್ರಚಾರ ಮಾಡಿ ಸಿನಿಮಾ ನೋಡ್ಲಿ ಸಿನಿಮಾ ಕಂಟೆಂಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಸೆನ್ಸಾರ್ ಮಾಡ್ಲಿಂದ ತುಂಬಾ ಒಳ್ಳೆ ಪ್ರಶಂಸೆ ಬಂತು ನಮಗೆ ಸಿನಿಮಾ ಅಷ್ಟು ಚೆನ್ನಾಗಿ ಮಾಡಿದಿರ ಅಂತ ಹೇಳಿ ಬಿಕಾಸ್ ಇಟ್ಸ್ ಎ ಗುಡ್ ಕಂಟೆಂಟ್ ಅದು ಕಾಸ್ ಒಂದಿದೆ ಕನ್ನಡ ನಾವು ಅನ್ ಅನ್ಕೋಬಹುದು ಇವಾಗೇನು ಕನ್ನಡ ಮರ್ತೋಗಿದೆ ಇಲ್ವಾ ಅಂತಲ್ಲ ಅಂದ್ರೆ ನಮ್ಮಲ್ಲೇ ಎಷ್ಟೋ ಜನಕ್ಕೆ ಕನ್ನಡ ಓದಕ್ ಬರುತ್ತೆ ಬರೆಯಕ್ಕೆ ಬರಲ್ಲ ಬರೆಯಕ್ಕೆ ಬರುತ್ತೆ ಓದಕ್ಕೆ ಬರಲ್ಲ ಈ ತರ ತುಂಬಾ ಜನ ಇದಾರೆ ಸೊ ಅದನ್ನೆಲ್ಲ ನಾವು ಎಜುಕೇಟೆಡ್ ಮಾಡ್ತಾ ನಮ್ಮ ಕನ್ನಡನ ಸ್ವಲ್ಪ ಉಳಿಸ್ಬೋದು ಅನ್ನೋದಕ್ಕೋಸ್ಕರ ಇದು ಸಿನಿಮಾ ದಯವಿಟ್ಟು ಇವತ್ತು ನಾವು ಏನು ಮಾಡ್ತೀವಿ ಕನ್ನಡ ಪ್ರಚಾರ ನಾಳೆ ದಿನ ಅದು ನಮಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ ಸೊ ಅದಕ್ಕೆ ನಾವೇನು ಮಾಡಿದೀವಿ ಡೈರೆಕ್ಟರ್ ಹೇಳಿದ್ರಂಗೆ ಬುನಾದಿ ಸ್ಟಾರ್ಟಿಂಗ್ ಅಲ್ಲಿ ಮಕ್ಳು ಚೇಂಜಸ್ ಹೇಳಿದ್ರೆ ಮಕ್ಳು ಹೇಳಿದ್ರೆ ಕೇಳ್ತಾ ಇರತ್ತೆ ದೊಡ್ಡವರು ಈಗ ನಮ್ಮ ಮನೆಗೋ ನಮ್ಮ ಮಗು ಏನಾದ್ರು ಹೇಳಿದ್ರೆ ನಾವು ಸ್ವಲ್ಪ ಅದನ್ನ ಕೇಳ್ಕೊತೀವಿ ಅಟ್ಲೀಸ್ಟ್ ಅದು ಅಷ್ಟೇ ಇಂಟೆನ್ಷನು ದೊಡ್ಡವರು ಹೇಳಿದ್ರೆ ಕೇಳಲ್ಲ ಅಂತಲ್ಲ ಬಟ್ ಮಕ್ಕಳು ಸ್ವಲ್ಪ ಮಕ್ಳಿಗೆ ಅಂದರೆ ಮನಸ್ಸಿಗೆ ಬೇರೆ ನಾಟಬಹುದು ಅನ್ನೋದು ನಮ್ಮ ಕಾನ್ಸೆಪ್ಟ್ ಅಷ್ಟೇ ಸೊ ಆ ಇಂದ ಇದನ್ನ ಸಿನಿಮಾ ಮಾಡಿರೋದು ದಯವಿಟ್ಟು ಆದಷ್ಟು ರೀಚ್ ಮಾಡಿ ಈ ಸಿನಿಮಾನ ಎಲ್ಲರೂ ನೋಡಿ ಅಲ್ಲಿ ಕೆಲವು ಥೇಟರ್ಗಳಲ್ಲಿ ನಾವು ಏರಿಯಾ ವೈಸು ಎಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೋ ಅಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡಿ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ ಕೆಲವು ಕಡೆ ಇನ್ ಕೇಸ್ ಬಂದಿಲ್ಲ ನಮ್ಗೆ ಅಲ್ಲಿ ರಿಕ್ವೈರ್ಮೆಂಟ್ ಇದೆ ಅಂತ ಅನ್ಸಿದ್ರೆ ಅದನ್ನು ಕೂಡ ನಾವು ನೆಕ್ಸ್ಟ್ ವೀಕಲ್ಲಿ ಓಪನ್ ಮಾಡ್ಕೊತೀವಿ ಸೊ ಒಂದು ಸೋಷಿಯಲ್ ಕಾಸ್ ಇರೋ ಸಿನಿಮಾ ವಿಥೌಟ್ ಏನಿ ಅಂದ್ರೆ ರಿಟರ್ನಬಲ್ ಎಕ್ಸ್ಪೆಕ್ಟ್ ಮಾಡ್ದಲ್ಲೇ ಮಾಡಿರೋ ಸಿನಿಮಾ ದಯವಿಟ್ಟು ಇಂಥ ಸಪೋರ್ಟ್ ಸಿನಿಮಾಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಹದಿನಾರನೇ ತಾರೀಕು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ದಯವಿಟ್ಟು ಸ್ಟಾಪ್ ಪೈರಸಿ ನಮ್ಮ ಈ ಸಿನಿಮಾದಲ್ಲಿ ಕೂಡ ಒಂದು ಮೆಸೇಜ್ ಇದೆ ದಯವಿಟ್ಟು ಪೈರಸಿ ಮಾಡಬೇಡಿ ದಯವಿಟ್ಟು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಥ್ಯಾಂಕ್ ಯು ಅಲ್ಲವ್ರಿಗೆ ಸಿಂಗಲ್ ಸ್ಕ್ರೀನ್ ಜನನೇ ಬಂದಿಲ್ಲ ಅಂದ್ರೆ ಅವ್ರಿಗೂ ಬರಡನ್ ಸರ್ ಇದರಿಂದ ಈಗ ಎಕ್ಸಾಂಪಲ್ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಬರ್ತಾ ಇದ್ರು ಅನ್ಕೊಳ್ಳಿ ಶೋಗೆ ಅದು ಅವ್ರ ಅವ್ರ ಇನ್ವೆಸ್ಟ್ಮೆಂಟ್ ರಿಕವರಿನೂ ಕಡಿಮೆ ಆಗುತ್ತೆ ಬಿಕಾಸ್ ಅವರು ಥಿಯೇಟರ್ ರನ್ ಮಾಡಬೇಕಲ್ವ ಸರ್ ಸೇಮ್ ವೇ ಸೊ ಅದಕ್ಕೆ ನಾವು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ತಾ ಇದೀವಿ ಸರ್ ಎಲ್ಲರಿಗೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾತುಕತೆ ಆಗಿದೆ ಯಾರು ಒಪ್ಪಲ್ಲ ಅವ್ರಿಗೆ ಕೊಡಲ್ಲ ಸರ್ ಯಾರು ಒಪ್ತಾರಲ್ಲ ಅವ್ರಿಗೆ ಕೊಡ್ತೀವಿ ಬಿಕಾಸ್ ನಮ್ಮ ಥಾಟ್ಸ್ ರೀಚ್ ಆಗಬೇಕಲ್ವ ಸರ್ ನಮ್ಮ ಆರ್ಡರ್ ಕಾನ್ಸೆಪ್ಟ್ ಅವ್ರಿಗೆ ಹಂಗಿದೆ ಸರ್ ಅದಕ್ಕೋಸ್ಕರ ಅದೇ ಮಾಡ್ತಾ ಇದೀವಿ ಸರ್ ಸರ್ ಈಗ ಆಲ್ರೆಡಿ ಮೈನ್ ಟೇಟ್ರಿಂದ ನಾವು ವೀರೇಶ್ ಹಾಕಿದೀವಿ ವೀರೇಶ್ ಆಲ್ರೆಡಿ ಬುಕ್ ಮೈಸ್ ಬಂದಿದೆ ಅವ್ರು ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ ಸೊ ಆ ಥರ ನಾವು ಕನ್ವಿನ್ಸ್ ಮಾಡಿನೇ ಆಗ್ತಾ ಇರೋದು ಸರ್ ಅಲ್ಲಲ್ಲ ಅವ್ರಿಗೆ ಹೇಳಾಯಿತು ಅವ್ರಿಗೆ ಅವ್ರು ಕರೆಕ್ಷನ್ ಮಾಡ್ತಾರೆ ನೀವು ಯು ಕ್ಯಾನ್ ಚೆಕ್ ಇಟ್ ಇನ್ ಒನ್ ಅವರ್ ಅಂದ್ರೆ ಅವರು ನಾವು ಕಮ್ಯುನಿಕೇಟ್ ಮಾಡಿರೋದು ಓನರ್ಗಳ ಹತ್ರ ಅಲ್ಲವಾ ಸರ್ ಅಲ್ಲ ಅವ್ರು ಬುಕ್ ಮೈ ಶೋ ಬಂದ ತಕ್ಷಣ ಅವ್ರು ಅಪ್ಲೋಡ್ ಮಾಡಿದ್ದಾರೆ ನೀವು ಯು ಕ್ಯಾನ್ ಚೆಕ್ ಇಟ್ ಔಟ್ ಯಾಕಂದ್ರೆ ನಮ್ಮದು ಕಾಸ್ ರೀಚ್ ಆಗಲಿ ಅಷ್ಟೇ ಸರ್ ಇದ್ರಲ್ಲಿ ಹೇಳಿದ್ವಲ್ಲ ಇದರಲ್ಲಿ ನಿಮ್ಮ ಬೇರೆ ಎಕ್ಸ್ಪೆಕ್ಟೇಷನ್ ಏನಿಲ್ಲ ಜನ ಹೆಚ್ಚು ಜನ ನೋಡಲಿ ಅನ್ನೋದು ಅಷ್ಟೇ ಸಿನಿಮಾನ ಜನ ಥಿಯೇಟರ್ ಬರ್ಲಿ ಅನ್ನೋದು ನಮ್ಮ ಅಷ್ಟೇ ಥ್ಯಾಂಕ್ ಯು ಸರ್ ವಿಂಡೋಸ್ ಇದು ಮೊದಲನೇ ಸಿನಿಮಾ ಆದರೆ ಇದರಲ್ಲಿ ನಮ್ಮ ನನ್ನ ಹೆಸರು ಸೌಜನ್ಯ ಸುನಿಲ್ ಅಂತ ಇದರಲ್ಲಿ ನಾನು ಯಶಿಕಾ ಅವರ ತಾಯಿ ಪಾತ್ರ ಅಂದ್ರೆ ಭರತಿ ಟೀಚರ್ ತಾಯಿಯ ಪಾತ್ರ ಮಾಡಿದೀನಿ ಜಯಕಾಂತ ನನ್ನ ಪಾತ್ರದ ಹೆಸರು ನೀವೀಗಾಗಲೇ ಸ್ಕ್ರೀನಲ್ಲಿ ನೋಡಿದ್ರಿ ಆ ಅಮ್ಮ ಮಗಳ ಬಾಂಧವ್ಯನ ನನ್ನ ಮೂವಿಯಲ್ಲಿ ಕೂಡ ಅಷ್ಟೆ ತುಂಬಾ ಚೆನ್ನಾಗಿ ಬಂದಿದೆ ನೀವೆಲ್ಲರೂ ನೋಡಿ ಹಾಗೆ ಈ ಒಂದು ಚಿತ್ರನ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಫಿಲಮ್ ಅಂತ ಇರಬಹುದು ಹಾಗೆ ಮಕ್ಕಳು ಕೂಡ ಖಂಡಿತ ನೋಡ್ಬೇಕು ಈಗಲೇ ಈಗಾಗಲೇ ನೋಡ್ತೀರಾ ಎಲ್ಲ ಊರುಗಳಲ್ಲೂ ಮಕ್ಕಳು ಆಡುವಾಗ ಟೀಚರ್ ಟೀಚರ್ ಅಂತ ಎಲ್ಲ ಆಡ್ತಾರೆ ಆ ಒಂದು ಮುಕ್ತ ದಿನ ನನ್ನ ಮಗಳು ತುಂಬಾ ಚೆನ್ನಾಗಿ ಈ ಒಂದು ಚಿತ್ರದಲ್ಲಿ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಎಲ್ಲರೂ ನೋಡಿ ಆಶೀರ್ವದಿಸಿ ಚಿತ್ರಮಂದಿರದಲ್ಲಿಯೇ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಹೀಗೆ ನೀವು ನೀವು ನೋಡಿ ಮತ್ತೆ ಇನ್ನೊಬ್ರಿಗೂ ಹೇಳಿ ಎಲ್ಲರೂ ಚಿತ್ರಮಂದಿರದಲ್ಲಿ ನೋಡಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ ಪ್ರಯೋಜು ರೆಡ್ಡಿ ಅಂತ ಕೋ ಕ್ರ್ಯೂಸ್ ರೀ ಮೂವಿಗೆ ಫ್ರೈಡೇ ಮೂವಿ ರಿಲೀಸ್ ಆಗ್ತಿದೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ನನ್ನದು ಕೆಲವು ಯೂಶ್ವಲಿ ಕೆಲವು ನಾರ್ತು ತೇಟರ್ಗಳಲ್ಲಿ ಹೈದರಾಬಾದ್ನ ಏರಿಯಾ ಆ ಥರ ಏರಿಯಾಗಳಲ್ಲಿ ಯೂಷ್ವಲಿ ಎಂಬತ್ತು ನೂರು ರೂಪಾಯಿ ಇದೆ ಸರ್ ಸೊ ಆ ಕಡೆಯೂ ಕನ್ವಿನ್ಸ್ ಮಾಡೋದಕ್ಕೆ ಕಷ್ಟ ಆಗಲ್ಲ ಬ್ಯಾಂಕ್ ಅಂದರೆ ಸಿಟಿ ಸಿಯಟುಗಳಲ್ಲಿ ಮಾತ್ರ ಸ್ವಲ್ಪ ತೊಂದರೆ ಇರೋದು ಅದನ್ನು ನಾವು ಕನ್ವಿನ್ಸ್ ಮಾಡಿದ್ದೀವಿ ಮಾಲ್ ಕನ್ವಿನ್ಸ್ ಆಗೋದಿಲ್ಲ ಅದಕ್ಕೆ ನಾವು ಮಾಲ್ ಅನೌನ್ಸ್ಮೆಂಟ್ ಕೊಡ್ತಾ ಇಲ್ಲ ಸರ್ ಮಾಲ್ಗಳಲ್ಲಿ ಏನಿದೆಯೋ ಸೇಮ್ ಪ್ರೈಸ್ ಇರುತ್ತೆ ಮಾಲ್ಗಳಲ್ಲಿ ಅವ್ರದ್ದು ಅವ್ರ ಪ್ರೈಸ್ ಹಂಗೆ ಇರುತ್ತೆ ಸರ್ ಸಿಂಗಲ್ ಸ್ಕ್ರಿಂಡಲ್ಲಿ ವಿ ಆರ್ ಟೇಕಿಂಗ್ ರಿಸ್ಕ್ ಅಷ್ಟೇ ಥ್ಯಾಂಕ್ ಯು ಸರ್